ನಮಸ್ಕಾರ ಮಾನ್ಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿಗೆ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಪ್ರಕ್ರಿಯೆಯು ಕಂಪ್ಲೀಟ್ ಆಯಿತು. ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಇವತ್ತಿಗೆ ಮುಗೀತು. ಸೊ ಮೊರಾರ್ಜಿ ದೇಸಾಯಿಗೆ ನಾಲ್ಕನೇ ಸುತ್ತಿಗೆ ಕಾಯ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಸೊ ಈ ಒಂದು ವಿಡಿಯೋ ಇರುತ್ತೆ. ಸೊ ಇವತ್ತು ಏನಂತಂದರೆ ನಾನು ಕಂಟಿನ್ಯೂಸ್ ಆಗಿ ಕೂಡ ಇವತ್ತು ಕಾಲ್ ಮಾಡಿದೆ, ಯಾಕಂದರೆ ಇವತ್ತು ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮುಗೀತು. ಸೊ ನಾಳೆಗೆ ಏನಾದರೂ ಅಪ್ಡೇಟ್ ಮಾಡ್ತಾರಾ ಅಂತ ಅಂದ್ಕೊಂಡು ಕಾಲ್ ಮಾಡಿದೆ, ಬಟ್ ಕೆ ಇದವರು ಯಾವುದೇ ಥರಂಥ ಕಾಲನ್ನು ರಿಸೀವ್ ಮಾಡಲಿಲ್ಲ. ಆದರೆ ನಾಳೆಗೆ ಗೌರ್ಮೆಂಟ್ ರಜೆ ಇದೆ, ನಾಡಿದ್ದು ಸಂಡೇ ಇದೆ. ಸೊ ಸೋಮವಾರ ಸಂಜೆ ಅಥವಾ ಮಂಗಳವಾರ ತನಕನೂ ನಾನು ಕಂಟಿನ್ಯೂಸ್ ಆಗಿ ಸೋಮವಾರದಿಂದ ನಾನು ಕಾಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದರೆ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮುಗೀತು, ಇವತ್ತಿಗೆ ಮುಗೀತು, ಐದೂವರೆಗೆ ಕ್ಲೋಸ್ ಆಗಿದೆ. ಸೊ ನೀವು ನೋಡ್ಬೋದು, ಇಲ್ಲಿ ನಾ ಅದನ್ನು ಒಂದು ಲೆಟ್ರ್ ಕೂಡ ತೋರಿಸ್ತೇನೆ ನಿಮಗೆ. ಸೊ ಈ ಒಂದು ಆದೇಶದಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಶಾಲೆಯ ಪ್ರವೇಶ ಅಂದರೆ, ಸೊ ಇಲ್ಲಿ ನೋಡ್ಬೋದು ಕೆಳಭಾಗದಲ್ಲಿ ಕೊಟ್ಟಿರುವಂಥದ್ದು, ಸೀಟು ಹಂಚಿಕೆ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ ಇಪ್ಪತ್ತ್ನಾಲ್ಕು ಸಂಜೆ ಐದರ ಐದು ಮೂವತ್ತರವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ಅಂದರೆ ನಾಳೆಗೆ ಹೋದರೆ ಸಿಗೋದಿಲ್ಲ ಸೀಟ್ ಅವ್ರಿಗೆ. ಸೊ ಈ ಒಂದು ಸಿಚುವೇಷನಲ್ಲಿ ಇರಬೇಕಾದ್ರೆ ಮುಂದಿನ ಬರುವಂಥ ವಾರದಲ್ಲಿ ನಾಲ್ಕನೇ ಸುತ್ತಿನ ಅದರ ಜೊತೆಗೆ ನಾಲ್ಕನೇ ಸುತ್ತಿನ ಕೌನ್ಸ್ಲಿಂಗು, ಅದರ ಜೊತೆಗೆ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಬಾಕಿ ಮಾಡೋದಿದೆ. ಹಾಗೂ ಜಿಲ್ಲಾವಾರು ಒಂದು ಸೀಟು ಉಳಿಕೆಯಾಗಿರುವಂತಹ ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಅವರು ಮಾಡಬೇಕಾಗಿದೆ. ಯಾಕಂದರೆ ಹೋದ ವರ್ಷ ಮಾಡಿದರು ಜಿಲ್ಲಾವಾರು ಮತ್ತು ವಿಶೇಷ ವರ್ಗ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಮಾಡಿದ್ದರು. ಮೂರನೇ ಸುತ್ತಿನ ನಂತರನೂ ಕೂಡ ಉಳಿಕೆಯಾಗಿರುವಂಥ ಸೀಟ್ಗಳನ್ನು ಆಯಾ ಜಿಲ್ಲೆಗಳಲ್ಲಿ ವಿಶೇಷ ವರ್ಗದವರಿಗೆ ಮತ್ತು ಸೀಟ್ ಹಂಚಿಕೆಗಳನ್ನು ಏನತ್ರ ಇದ್ರ ವಾರು ಕಾಸ್ಟ್ ವಾರು ಏನು ಮಾಡಿದ್ರು ಅಂದ್ರೆ ವರ್ಗಾವಣೆ ಮಾಡಿದರು. ಬಟ್ ಈಗ ಕಾದು ನೋಡಬೇಕಾಗಿತ್ತು ಏನು ಮಾಡ್ತಾರೆ ಅಂತ, ಮುಂದಿನ ವಾರ ಮಾಡ್ತಾರೋ ಅಥವಾ ಅಚ್ಚಿ ವಾರ ಮಾಡ್ತಾರೋ ಅಂತ ಕಾದು ನೋಡಬೇಕು. ಅದರ ಜೊತೆಗೆ ನಿಮ್ಮದು ಕೂಡ ಕರ್ತವ್ಯ ಇಲ್ಲಿ ಇಂಪಾರ್ಟೆಂಟ್ ಇದೆ. ನೀವು ಸೋಮವಾರದಿಂದ ನೀವು ಕೂಡ ಕಾಲನ್ನು ಮಾಡಬೇಕಾಗತ್ತೆ ಕೆ ಅವ್ರಿಗೆ. ಹಾಗಾದರೆ ಇಲ್ಲಿ ನೀವು ಹಾಕಿರುವಂಥ ಕಾಮೆಂಟ್ಸ್ಗಳನ್ನ ಓದ್ತಾ ಹೋಗೋಣ. ನಮ್ಮದು ಸರ್, ನಮ್ಮದು ಹಾವೇರಿ ಡಿಸ್ಟ್ರಿಕ್ಟು, ನಮ್ಮ ಮಗಳದ್ದು ಮೂವತ್ತೆಂಟಾಗಿದೆ ಎಸ್ ಸಿ ಅಂತ ಇವರು ಮಾ ಹೇಳ್ತಾ ಇದ್ದಾರೆ. ಸೊ ಮಾನ್ಯರೇ, ನೋಡಿದಿರಿ ಈಗ ನೀವು ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಆಲ್ಮೋಸ್ಟ್ ಮುಗಿಯಕ್ಕೆ ಬಂತು. ಬಟ್ ಅಲ್ಲಿ ಏನಂತಂದರೆ ಹೈಯೆಸ್ಟ್ ಸ್ಕೋರ್ ಇದ್ದವರಿಗೆ ಸೀಟ್ಗಳನ್ನು ಈ ವರ್ಷ ಕೊಟ್ಟಿದ್ದಾರೆ. ಸೊ ಮೂವತ್ತೆಂಟು ನೋ ನಿಮ್ಮ ಒಂದು ಲಕ್ ಅನ್ಬೋದು. ನಿಮ್ಮ ಜಿಲ್ಲೆಯಲ್ಲಿ ಏನಾದರೂ ಕಾಂಪಿಟೇಷನ್ ಇಲ್ಲ ಅಂತಂದರೆ ನಿಮ್ಮ ಲಕ್ಕದು ನಿಮಗೆ ಸೀಟ್ ಆಗುವಂಥ ಚಾನ್ಸಸ್ ಇದೆ. ಕೊಪ್ಪಳ ಜಿಲ್ಲೆ ಎಸ್ ಟಿ ಅರವತ್ತೆರಡು ಲಿಸ್ಟ್ನಲ್ಲಿ ಆಗಲ್ಲ ಸರ್. ಸೊ ಇವರು ಅರವತ್ತೆರಡು ಪರ್ಸೆಂಟೇಜ್ ಇದ್ರೂ ಕೂಡ ಕೊಪ್ಪಳ ಡಿಸ್ಟಿಕಲ್ಲಿ ಎಸ್ ಟಿ ಕೆಟಗರಿ ಇದ್ದರೂ ಕೂಡ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಮಾನ್ಯರೇ, ಲಾಸ್ಟ್ ಒಂದು ಚಾನ್ಸ್ ಇದೆ ನಿಮಗೆ, ಒಂದು ಸಲ ನೋಡ್ಕೊ ಅದನ್ನು ನೋಡಿಕೊಂಡು ಮುಂದಿನ ನೀವು ಕೆಲಸವನ್ನು ಮಾಡಿಕೊಳ್ಳ್ರಿ. ಹಾವೇರಿ ಐವತ್ತೇಳಾಗಿದೆ, ಸಿಗಬಹುದಾ ಅಂತ ಕೇಳ್ತಾ ಇದ್ದಾರೆ. ಕಾಂಪಿಟೇಷನ್ ತುಂಬ ಇದೆ, ಸೀಟ್ ಉಳಿಕೆಯಾದರೆ ಮಾತ್ರ ನಿಮಗೆ ಸಿಗುತ್ತೆ. ಸೀಟು ಉಳಿದಿಲ್ಲ ಅಂತಂದರೆ ನಿಮಗೆ ಸೀಟ್ ಅಂದರೆ ಯಾವುದು ಈಗ ಮೂರನೇ ಸುತ್ತಿನಲ್ಲಿ ಫುಲ್ ಅಡ್ಮಿಷನ್ ಆಗಿಬಿಟ್ರೆ ಸೊ ಸೀಟೇ ಉಳಿಲಿಲ್ಲ ಅಂತಂದರೆ ಆ ಸೀಟ್ ಸಿಗೋದು ಕಷ್ಟ ಆಗುತ್ತೆ. ನಮ್ಮ ಮಗಳದ್ದು ಐವತ್ನಾಲ್ಕಾಗಿದೆ, ವಿಜ ವಿಜಯನಗರ ಅಂತ ಹೇಳ್ತಾ ಇದ್ದಾರೆ ಮಾನ್ಯರು. ಮತ್ತು ನಲವತ್ತೊಂಬತ್ತು ರೇಣುಕಾ ಹರಿಜನ್, ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಶಂಕರ್ಪುರದ ಎಸ್ ಸಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿರಿ, ಲಾಸ್ಟ್ ನಿಮ್ಗೆ ಯಾರಿಗೆಲ್ಲ ಬಂದಿಲ್ಲ, ಲಾಸ್ಟ್ ನಿಮ್ಗೊಂದು ಚಾನ್ಸ್ ಇದೆ. ಸೊ ಲಾಸ್ಟ್ ಒಂದು ಚಾನ್ಸನ್ನು ಮುಂದಿನ ವಾರ ತನಕ ನೀವು ನೀವೆಲ್ಲರೂ ಕೀಗೆ ಕಾಲ್ ಮಾಡಿರಿ, ಅದೊಂದು ಚಾನ್ಸಸ್ಸನ್ನು ನೋಡ್ಕೊಂಬಿಡ್ರಿ. ಯಾಕಂದರೆ ಈ ವರ್ಷ ಕಂಪ್ಲೀಟ್ ಥರ್ಡ್ ರೌಂಡ್ ನಾನು ಅಕ್ಸೆಪ್ಟೇಷನ್ ಮಾಡಿರಲಿಲ್ಲ. ಈ ವರ್ಷ ಥರ್ಡ್ ರೌಂಡಲ್ಲಿ ಇಷ್ಟು ಬೇಗ ಸೀಟ್ಗಳು ಫುಲ್ ಆಗ್ತವೆ ಅಂತ ಎಕ್ಸೆಪ್ಟೇಷನ್ ಮಾಡಿರಲಿಲ್ಲ. ಬಟ್ ತುಂಬ ಕಾಂಪಿಟೇಷನ್ ಇದೆ ಮಾನ್ಯರೇ. ಸೊ ಹೀಗಾಗಿ ಸೀಟ್ ಫುಲ್ ಆಗಿದ್ದಾವೆ. ನಮ್ಮ ಸರ್, ನಮ್ಮದು ಜಿಲ್ಲೆ ಮಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ವಿದ್ಯಾಭ್ಯಾಸ ಮಾಡಿದ್ದು ನಲವತ್ತು ಪರ್ಸೆಂಟೇಜ್ ಆಗಿದೆ, ಆದರೂ ಯಾಕೆ ಆಗಿಲ್ಲ ಅಂತ ಇವ್ರು ಕೇಳ್ತಾ ಇದ್ದಾರೆ. ತ್ರೀ ಬಿಯಲ್ಲಿ ನೋಡಿರಿ, two A, three B, three A ಇವು ಒಂಥರ ಜನರಲ್ ಕೆಟಗರಿ ಥರ ಇವು. ಇದರಲ್ಲಿ ಏನು ಅಷ್ಟೊಂದು ಹೇಳ್ಕೊಳ್ಳೋಷ್ಟು ರಿಸರ್ವೇಷನ್ ಇರೋದಿಲ್ಲ. ಬಟ್ ಈ ವರ್ಷ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಮಾನ್ಯರೇ. ಯಾಕಂದರೆ ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಪರ್ಸೆಂಟೇಜ್, ಅವರು ತೆಗೆದುಕೊಳ್ಳುವಂಥ ಪರ್ಸೆಂಟೇಜು, ಎಕ್ಸಾಮಲ್ಲಿ ಅಟೆಂಡ್ ಮಾಡಿರುವಂಥ ಪರ್ಸೆಂಟೇಜ್ ಜಾಸ್ತಿ ಆಗೋದ್ರಿಂದ ಸೊ ಈ ರೀತಿ ಒಂದು ಕಾಂಪಿಟೇಷನ್ ಆಗ್ತಾ ಇದೆ. ಸೊ ಈ ಜಾಸ್ತಿ ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಕಾಯಿರಿ, ಆ ಲಾಸ್ಟ್ ರೌಂಡನ್ನು ನೋಡ್ಕೊಂಬಿಡಿ. ಲಾಸ್ಟ್ ರೌಂಡಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಸೀಟ್ಗಳನ್ನು ಹಂಚಿಕೆ ಮಾಡ್ತಾರೆ. ಯಾಕಂದರೆ ಉಳಿದಿರುವಂಥ ಸೀಟ್ಗಳನ್ನು ಜಿಲ್ಲಾವಾರು ಹಂಚಿಕೆ ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ನಿಮ್ಗೆ ಏನಾದರೂ ಒಂದು ಸೀಟ್ ಆಗಬಹುದು.